ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು. ಕೈವಾರ ಮತ್ತು ಅಂಬಾಜಿದುರ್ಗ ಹೋಬಳಿಯ ಚಿಮುಲ್ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದು, ಈ ಗೆಲುವಿಗೆ ಶ್ರಮಿಸಿದ ನಮ್ಮ ನಾಯಕರಿಗೆ ಹಾಗೂ ಪ್ರತಿಯೊಬ್ಬ ಮತದಾರರಿಗೆ, ಈ ಗೆಲುವಿನಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುವ ಎಲ್ಲ ಮುಖಂಡರಿಗೂ ಆಭಾರಿಯಾಗಿದ್ದು, ದಿವಂಗತ ಟಿ ಎನ್ ರಾಜಗೋಪಾಲ್ ರವರ ಆಶಯದಂತೆ ಪ್ರಾಮಾಣಿಕವಾಗಿ ಹಾಲು ಉತ್ಪಾದಕರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ಕೈವಾರ ಕ್ಷೇತ್ರದ ಚಿಮುಲ್ ನೂತನ ನಿರ್ದೇಶಕ ಕೆ ಎನ್ ಆವಲಪ್ಪರವರು ತಿಳಿಸಿದ್ದಾರೆ. ಕೈವಾರ ಕ್ಷೇತ್ರದಿಂದ ಚಿಮುಲ್ಗೆ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಕೆ ಎನ್ ಅವಲಪ್ಪರವರು ಸೋಮವಾರ ಚಿಂತಾಮಣಿ ತಾಲೂಕಿನ ತಳಗವಾರದ ದಿವಂಗತ ಶ್ರೀ ಟಿ ಎನ್ ರಾಜಗೋಪಾಲ್ ರವರ ಸಮಾಧಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ನನ್ನನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿ ನನ್ನ ಗೆಲುವಿಗೆ ಕಾರಣಕರ್ತರಾದ ನಮ್ಮ ಎನ್ ಡಿ ಎ ಮೈತ್ರಿಕೂಟ ಪಕ್ಷದ ನಾಯಕರು ಹಾಗೂ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರಾಗಿದ್ದು, ಈ ಗೆಲುವಿನ ಶ್ರೇಯ ಪ್ರತಿಯೊಬ್ಬ ಮತದಾರರ ಜೊತೆಗೆ ನಮ್ಮ ಮುಖಂಡರಿಗೆ, ನಾಯಕರಿಗೆ ಸಲ್ಲುತ್ತದೆ. ದಿವಂಗತ ಟಿ ಎನ್ ರಾಜಗೋಪಾಲ್ ರವರ ಗರಡಿಯಲ್ಲಿ ಬೆಳಗಿದ್ದು ಅವರ ಆಶಯ ಮಾರ್ಗದಂತೆ ನಡೆಯಲಿದ್ದೇನೆ. ಬಡವ ರೈತಾಪಿ ವರ್ಗದವರ ಶ್ರೇಯೋಭಿವೃದ್ಧಿಗೆ ಸಹಕಾರಿಯಾಗುತ್ತೇನೆ ಹಾಗೂ ರೈತಾಪಿ ವರ್ಗದವರಿಗೆ ರಾಜಗೋಪಾಲ್ ಅವರು ಹಾಕಿಕೊಟ್ಟಿರುವ ಮಾರ್ಗದಲ್ಲಿ ನಡೆದು ರೈತಾಪಿ ವರ್ಗದವರ ಜೀವನವನ್ನು ಹಸನಾಗುವಂತೆ ಮಾಡುತ್ತೇನೆಂದರು.
ಇನ್ನು ಕಾರ್ಯಕ್ರಮಕ್ಕೆ ಮೊದಲು ಕೈವಾರ ಹೋಬಳಿ ಎನ್ಡಿಎ ಮುಖಂಡರು ತಳಗವಾರದಲ್ಲಿ ಚಿಮುಲ್ನ ನೂತನ ನಿರ್ದೇಶಕ ಅವಲಪ್ಪರವರಿಗೆ ತಮಟೆ ವಾದ್ಯಗಳೊಂದಿಗೆ ಅದ್ದೂರಿ ಸ್ವಾಗತ ಕೋರಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುಬ್ಬಾರೆಡ್ಡಿ, ಬನಹಳ್ಳಿ ಬಿವಿ ರವೀಂದ್ರ, ಕೈವಾರ ಎಂಪಿಸಿಎಸ್ ಉಪಾಧ್ಯಕ್ಷ ಬನಹಳ್ಳಿ ಬಿಜಿ ಮಂಜುನಾಥ್, ದೊಡ್ಡಹಳ್ಳಿ ಗೋಪಾಲಕೃಷ್ಣ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರಾಮಚಂದ್ರ, ತಳಗವಾರ ಪ್ರತಾಪ್, ಚಾಂದ್ ಪಾಷಾ, ವೆಂಕಟೇಶ್, ಹೊಸಹಳ್ಳಿ ಮಾಸ್ಟರ್ ಕೃಷ್ಣಪ್ಪ, ಅಟ್ಟೂರು ನರಸಿಂಹಮೂರ್ತಿ, ರಾಕೇಶ್ ಸೇರಿದಂತೆ ತಳಗವಾರ ರಾಜಗೋಪಾಲ್ ಅವರ ಅಭಿಮಾನಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.
ರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ನಮಃ ಪಾರ್ವತಿ ಪದೇ.
ಈಗ ಇಲ್ಲಿ ಚೀಮು ಚಿಮುಲ್ ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿನ ಮಾಡಿ ನಮ್ಮ ಹಿರಿಯರು, ನಮ್ಮ ಸ್ನೇಹಿತರು ಎಲ್ಲ ಸೇರಿ ನನ್ನ ಕ್ಯಾಂಡಿಡೇಟ್ ಮಾಡಿ ಈ ಈ ಗೆಲುವು ಸಾಧ್ ಸಾಧಿಸೋದಕ್ಕೆ ಭಾರಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇದು ಎಲ್ಲ ಎಲ್ಲಕ್ಕೂ ಕಾರಣ ಇವರೇ, ರಾಜಗೋಪಾಲೇ. ಅಲ್ಲ, ನಾವು ಇಬ್ಬರು ಮೊದಲಿಂದ ಬೈರೇಗೌಡರು, ಕೆ ಎಂ ಕೃಷ್ಣಾರೆಡ್ಡಿ ಇವರು ಇದರಲ್ಲಿ ನಾವು ಬೆಳೆದಿರೋರು. ಅವರು ಅವ ಅವರು ಅವರ ಮಾರ್ಗದರ್ಶನದಲ್ಲಿ ನಾವು ಬೆಳೆದಿರೋರು. ಆಮೇಲೆ ಏನೋ ಅಕಾಲಿಕ ಮರಣ ಬಂತು, ಅವರು ತೀರಿದರು. ಹತ್ತು ವರ್ಷಗಳಿಂದ ಅವರು ಹೋದ್ಮೇಲೆ ನಮಗೆ ಈ ಅಧಿಕಾರ ಸಿಕ್ಕಿಲ್ಲ. ಇವತ್ತು ಅವರು ಇದೇನೋ ಇಲ್ಲ ನಮ್ಮ ದೇವರ ಇದೇನೋ ನಮಗೆ ಈ ಅವಕಾಶ ಸಿಕ್ಕಿದೆ. ಅವರು ಯಾವ ಹಾದಿಯಲ್ಲಿ ನಡೆದರೋ ಅದೇ ಹಾದಿಯಲ್ಲಿ ನಾನು ನಡೀತೀನಿ ಅಂತ ಎಲ್ಲರ ಮುಂದೆ ನಾನು ಮಾತು ಕೊಡ್ತಾ ಇದ್ದೀನಿ.
ಶಿವಮೊಗ್ಗಕ್ಕೆ ಚುನಾವಣೆ ನಡೆದಂಥ ಚುನಾವಣೆಯಲ್ಲಿ ಎನ್ ಡಿ ಎ ಪಕ್ಷದಿಂದ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲ ಸೇರಿ ಇವತ್ತು ಅವಲಪ್ಪನವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿ ಇವತ್ತು ಈ ಜಯವನ್ನು ಗಳಿಸಬೇಕಾದ್ರೆ ಇವತ್ತು ಎರಡೂ ಪಕ್ಷಗಳಿಂದ ಪಕ್ಷಾತೀತವಾಗಿ ಇವತ್ತು ರಾಜಗೋಪಾಲ್ ಒಂದು ಕೊರತೆ ನಮ್ಮಲ್ಲಿ ಹತ್ತು ವರ್ಷಗಳಿಂದ ಏನು ಅವರು ಇವತ್ತು ಈ ಚಿಂತಾಮಣಿ ತಾಲೂಕಲ್ಲಿ, ಮುಂಚೆ ತಾಲೂಕೆಲ್ಲ ಇತ್ತು, ಆವತ್ತು ಅವ್ರು ಕೊಟ್ಟಂಥ ಆ ಡೈರಿಗಳಿಗೆ ಜನಗಳಿಗೆ ಸೇವೆ ಕೊಟ್ಟಂಥವನ್ನು ಗಮನಿಸಿ ಇವತ್ತು ಅವರ ಸಮಕಾಲಿಕವಾಗಿ ಅವರ ಗಡಿಯಲ್ಲಿ ಬೆಳೀತಕ್ಕಂಥ ಅವಲಪ್ಪಣ್ಣ ಮಾಡಬೇಕಂತೇಳಿ ನಮ್ಮ ಕಾರ್ಯಕರ್ತರೆಲ್ಲನೂ ಗಮನಿಸಿದಾಗ, ಇಲ್ಲ ಅವರು ಬೇಡ, ಕಷ್ಟ ಇದೆ ಅಂತ ಹೇಳಿದ್ರು. ಇಲ್ಲ, ಭಗವಂತ ಇದ್ದಾನೆ, ಒಳ್ಳೇದು ಮಾಡಿದ್ಯಾ, ಆ ಒಳ್ಳೆಯತನ ರಾಜಗೋಪಾಲ್ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ, ನೀವು ನಿಲ್ಲಬೇಕು ಅಂತೇಳಿ ಅವ್ರನ್ನ ನಿಲ್ಲಿಸಿದ್ವಿ. ಇವತ್ತು ನಿಜವಾಗ್ಲೂ ಇವತ್ತು ಅವರನ್ನ ಗೆಲ್ಲಿಸ್ಬೇಕಾದ್ರೆ ದೈವಿಚ್ಛೆ ಇವತ್ತು ನಾವು ಗೆಲ್ತೀವಿ ಅಂತೇಳಿ ನಮ್ಮ ಕಾರ್ಯಕರ್ತರು ಇರಲಿಲ್ಲ. ಆದ್ರೂ ಇವತ್ತು ಅವ್ರು ಗೆಲ್ಲಬೇಕಾದ್ರೆ ಶಕ್ತಿ ಮೀರಿ ಇವತ್ತು ಕೆಲಸ ಮಾಡಿದ್ದಾರೆ. ಇವತ್ತು ಪಕ್ಷದ ವತಿಯಿಂದ ಇವತ್ತು ನಮಗೆ ಅನುಕೂಲ ಮಾಡಿದ್ದಾರೆ. ಪಕ್ಷಾತೀತವಾಗಿ ಇವತ್ತು ವಿರೋಧ ಪಕ್ಷದಲ್ಲಿರೋರು ಕೂಡ ಈ ರಾಜಗೋಪಾಲ್ ಅವರ ಹೆಸರು ನಿಲ್ಬೇಕಂತೇಳಿ ಅದರಲ್ಲಿ ಇರ್ತಕ್ಕಂಥವ್ರು ಕೂಡ ಅವಲಪ್ಪಣ್ಣವ್ರು ಓಟ್ ಕೊಟ್ಟು ಇವತ್ತು ಗೆಲ್ಸಿದ್ದಾರೆ. ನಿಜವಾಗ್ಲೂ ಆ ಆ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಓಟ್ ಹಾಕಿರೋರ್ಗೆ ಅವ್ರಿಗೆ ಕೃತಜ್ಞತೆ ನಾನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಗೆಲುವಿಗೆ ಅವರು ಸಹಕರಿಸಿದ್ದಾರೆ. ಅವ್ರು ಏನು ವಿಶ್ವಾಸ ಇಟ್ಟು ಇವತ್ತು ನಮ್ಮ ಜೊತೆ ಇವತ್ತು ಗೆಲ್ಸೋದಕ್ಕೆ ಕಾರಣಭೂತರಾಗಿದ್ದಾರೆ. ರಾಜಗೋಪಾಲ್ ಯಾವ ಮಾರ್ಗದಲ್ಲಿ ನಡೆಸಿದ್ದಾರೆ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಅವಲಪ್ಪಣ್ಣ ನಮ್ಮ ಜೊತೆಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ.
ಹೊಸದಾಗಿ ಸ್ಥಾಪನೆ ಆಗಿರುವಂಥ ಚಿಮುಲ್ ಚುನಾವಣೆಗೆ ಚುನಾವಣೆಯಲ್ಲಿ ಅಭೂತವಾದಂಥ ಜಯವನ್ನು ಸಾಧಿಸಿರುವಂಥ ಅವಲಪ್ಪಣ್ಣವರು ಅಜಾತ ಶತ್ರು ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ J D S N D A ಮತಗಳು ಬಹಳ ಕಡಿಮೆ ಇದ್ರು ಸಹ ಇತರೆಯವರು ಎಲ್ಲರೂ ಸಹ ಇದರಲ್ಲಿ ಯಾವುದೇ ಪಕ್ಷ ಬರಲ್ಲ, ಆದ್ರೂ ಸಹ ಅವ್ರನ್ನ ಒಂದು ಸ್ನೇಹಿತನಾಗಿ ನೋಡಿ ಅಜಾತ ಶತ್ರು ಅಂತಾನೆ ಹೇಳ್ಬೋದು. ಅವ್ರು ಕೊಟ್ಟಿರೋದ್ರಿಂದಾಗಿ ದಯವಿಟ್ಟು ಅವಲಪ್ಪಣ್ಣವರು ಇದೇ ರೀತಿ ನಮ್ಮ ತಾಲೂಕಿನ ಏಳಿಗೆಗೆ ನೀವು ಪಕ್ಷಾತೀತವಾಗಿ ನೀವು ಶ್ರಮಿಸಬೇಕು. ಮತ್ತೆ ಎಲ್ಲೇ ಆಗ್ಲಿ ಸ ಡೈರಿಯಲ್ಲಿ ಹಾಲ್ ಇಂಪ್ರೂವ್ಮೆಂಟ್ ಆಗಬೇಕು. ಮತ್ತೆ ಆ ಒಂದು ಸಂಸ್ಥೆ ಆಗೋ ರೀತಿಯಲ್ಲಿ ಯಾವುದೇ ರೀತಿ ರಾಜಕೀಯವಿಲ್ಲದೆ ನೀವು ಇಲ್ಲಿವರೆಗೆ ಯಾಕೆ ನೀವು ಯಾಕೆ ಗೆದ್ದಿದ್ದಾರೆ ಅಂತಂದ್ರೆ ಅವಲಪ್ಪಣ್ಣವರು ಎಲ್ಲರಿಗೂ ಬೇಕಾಗಿರುವಂತ ವ್ಯಕ್ತಿ ಆಗಿರೋದ್ರಿಂದಾಗಿ ಆಗಿದೆ. ಮತ್ತೆ ಅವರ ಅವ್ರಿಗಾಗಿ ದುಡ್ದಂತ ಹಗಲು ಇರುಳು ದುಡ್ದಿದಂಥವ್ರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇವತ್ತು ಏನು ಇವತ್ತು ರಾಜಣ್ಣ ಅವರ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಬಂದಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವರ ಹಾದಿ ಇನ್ನೂ ಸುಗಮವಾಗಿರ್ಲಿ, ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೀವಿ.
ಏನು ಈ ದಿನ ಕೋಚಿಮುಲ್ಲು ಅಂದ್ರೆ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಎರಡು ಬ ಇದು ಚುನಾವಣೆ ಇವತ್ತು ಬೈಫರ್ಗೇಷನ್ ಆಗಿ ಇವತ್ತು ಚಿಮುಲು ಒಂದು ಸಪರೇಟ್ ಆದ್ಮೇಲೆ ಫಸ್ಟ್ ಬರಂತ ಬರ್ತಾರಂತ ಚುನಾವಣೆ ಇದು. ಆದ್ರಿಂದ ಬೈಫರ್ಗೇಷನ್ ಆದ್ಮೇಲೆ ಚಿಂತಾಮಣಿ ನಾಲ್ಕು ಕ್ಷೇತ್ರ ಆಯಿತು. ನಾಲ್ಕು ಕ್ಷೇತ್ರ ಆದ್ಮೇಲೆ ನಮ್ಮ ಕೈವಾರ ಮತ್ತೆ ಅಂಬಾಜಿದುರ್ಗ ಸೇರಿ ಒಂದು ಕ್ಷೇತ್ರ ಆಯಿತು. ಕ್ಷೇತ್ರ ಆದಾಗ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ನಮ್ಮ ಅವಲಪ್ಪಣ್ಣ ಆಯ್ಕೆ ಮಾಡಿದ್ರಿ. ಆಯ್ಕೆ ಮಾಡಿದಾಗ ಅವರು ಸ್ವಲ್ಪ ಹಿಂದೇಟ್ ಹಾಕಿದ್ರು. ಏನಂತ, ಅವ್ರ ಹತ್ರ ಹಣಬಲ, ತೋಳ್ಬಲ, ಅಧಿಕಾರ ಮತ್ತೆ ಮಿನಿಸ್ಟರ್ ಪವರ್ ಇದೆ, ಆಯ್ತಾ, ನಾವು ಗೆಲ್ಲೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಕೇಳಿದ್ರು. ಆದ್ರೆ ನಾವೆಲ್ಲ ಧೈರ್ಯ ಕೊಟ್ಟು ಇವತ್ತು ನೀವು ಏನೇ ಆಗ್ಲಿ ನೀವು ನಿಂತ್ಕೊಳ್ರಿ, ಸಜ್ಜನ ವ್ಯಕ್ತಿ. ಇವತ್ತು ಚಿಂತಾಮಣಿ ತಾಲೂಕಲ್ಲಿ ರಾಜಣ್ಣ ಎಷ್ಟು ಒಂದು ಅಜಾತ ಶತ್ರು, ಇಡೀ ದೇಶಕ್ಕ ವಾಜಪೇಯಿ ಅಜಾತ ಶತ್ರು ಆದ್ರೆ ಚಿಂತಾಮಣಿ ಕ್ಷೇತ್ರದಲ್ಲಿ ನಮ್ಮ ರಾಜಣ್ಣವರು ರಾಜಗೋಪಾಲಣ್ಣವರು ಅಜಾತ ಶತ್ರು. ಅದೇ ತರನ ನೀವು ಅವಲಪ್ಪಣ್ಣವರು ಅಜಾತ ಶತ್ರು ಕೈವಾರ ಇದ್ರಲ್ಲಿ, ಚಿಂತಾಮಣಿ ಇದ್ರಲ್ಲಿ. ಅದಕ್ಕೋಸ್ಕರ ನಿಮ್ ನಿಮ್ಮ ನಿಮ್ಮ ಒಂದು ನಡೆ ಒಂದು ನುಡಿ ನೋಡಿ ಮತದಾರರು ಮತ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನೀವು ಹಿಂದೇಟ್ ಹಾಕ್ಬೇಡ್ರಿ, ಮತದಾರರು ನಿಮ್ಮ ಕೈಯಲ್ಲಿದ್ದಾರೆ. ಆದ್ರಿಂದ ನೀವು ನಿಂತ್ಕೊಂಡು ವಿಜಯಶಾಲಿ ಆಗೇ ಆಗ್ತೀರ ಅಂತ ಹೇಳ್ಬಿಟ್ಟು ನಾವೆಲ್ಲ ಭರವಸೆ ಕೊಟ್ಟಿರೋದ್ರಿಂದ ಅವಲಪ್ಪಣ್ಣ ಇವತ್ತು ಇಷ್ಟು ಒಂದು ಹಣಬಲ ಇರುವಂತ ಒಂದು ವ್ಯಕ್ತಿ ಮೇಲೆ, ತೋಳ್ಬಲ ಅಂತ ಇರೋ ವ್ಯಕ್ತಿ ಮೇಲೆ ಇವತ್ತು ಗೆದ್ದು ಬಿಟ್ಟು ವಿಜಯಶಾಲಿ ಆಗಿ ಬಂದಿದ್ದಾರೆ. ಮುಂದಿನ ದಿನಗಳಾಗ ಏನಂತಂದ್ರೆ ಪ್ರತಿಯೊಂದು ಡೈರಿನಲ್ಲಿ ಅವ್ರು ಅಭಿವೃದ್ಧಿ ಮಾಡುವಂತ ಕೆಲಸಗಳು ಜಾಸ್ತಿ ಇದೆ. ಯಾಕಂತಂತಂದ್ರೆ ಅವ್ರು ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಯಾರು ಮಿನಿಸ್ಟರ್ ಮಿನಿಸ್ಟರ್ ಕಡೆಯವರು ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಡೈರಿಗಳನ್ನು ಅವರು ತನ್ನ ಕಪಿ ಮುಷ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಆ ಕಪಿ ಮುಷ್ಟಿನಿಂದ ಬಿಡುಗಡೆ ಆಗಬೇಕು ಅಂತಂದ್ರೆ ನಮ್ಮ ಒಂದು ಸೂಕ್ತವಾದ ಕ್ಯಾಂಡಿಡೇಟು ಅವಲಪ್ಪಣ್ಣವರು. ಅವಲಪ್ಪಣ್ಣ ಬಂದಿರೋದ್ರಿಂದ ಬರೀ ಒಂದು ಜೆ ಡಿ ಎಸ್ ಕಾರ್ಯಕರ್ತರಲ್ಲ, ಇಡೀ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ಕಾರ್ಯಕರ್ತರಲ್ಲಿ ಇವತ್ತು ಹುಮ್ಮಸ್ಸು ಬಂದು ಶಕ್ತಿಶಾಲಿಯಾಗಿ ಇವತ್ತು ನೆಕ್ಸ್ಟ್ ವಿಧಾನಸಭೆ ಬರ್ತಾ ಇದೆ. ಅದಕ್ಕೆ ಇದು ದಿಕ್ಸೂಚಿ, ವಿಧಾನಸಭೆಗೆ ಇದು ದಿಕ್ಸೂಚಿ. ನೂರಕ್ಕೆ ನೂರು ಪರ್ಸೆಂಟ್ ಎನ್ ಡಿ ಎ ಅಭ್ಯರ್ಥಿ ಚಿಂತಾಮಣಿಯಲ್ಲಿ ನೆಕ್ಸ್ಟ್ ಗೆಲ್ತಾರ ಅನ್ನೋದಕ್ಕೆ ಅವಲಪ್ಪಣ್ಣ ಒಂದು ಚುನಾವಣೆನೇ ಒಂದು ಮಾರ್ಗದರ್ಶಿ ಅಲ್ಲ, ಅವಲಪ್ಪನ ಚುನಾವಣೆನೇ ಒಂದು ಇದು ದಿಕ್ಸೂಚಿ. ಇಷ್ಟ ಹೇಳಿ ನಾವು ನನ್ನ ಮಾತು ಮುಗಿಸ್ತೀವಿ.
ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು K S R T C depot ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಡ್ ಪ್ಯಾಕೇಜ್ ಸರ್ವಿಸನ್ನು ಮಾಡಲಾಗುತ್ತದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.